ಸ್ವಲ್ಪ ವಿನಂತಿ, ಕೆಲವೇ ಕ್ಷಣಗಳ ನಮ್ಗೆ ಸಮಯ ಕೊಡಿ. ಎಲ್ಲ ಬೀದರ್, ಯಾದಗಿರಿಂದ ಎಲ್ಲ ಕಡೆ ಬರ್ತೀವಿ, ಸ್ವಲ್ಪ ಸಮಯ ಆಗುತ್ತೆ. ಅಫ್ಜಲ್ಪುರ್ ಹೈಕೋರ್ಟ್ ನಲ್ಲಿ ಪೊಲೀಸರು ಗಾಡಿ ತಡೆ ಹಿಡಿದಿದ್ದಾರೆ. ಆರಕ್ಷಕ ಸಿಬ್ಬಂದಿ ಇಲಾಖೆದವರು ಇದನ್ನ ಗಮನ ಹರಿಸಬೇಕು. ಅಫ್ಜಲ್ಪುರ್ ರೋಡ್ ಹೈಕೋರ್ಟ್ ಹತ್ತಿರ ಗಾಡಿಗಳನ್ನು ತಡೆ ಹಿಡಿದಿದ್ದಾರೆ. ತಕ್ಷಣವೇ ಅವುಗಳನ್ನು ಜಗತ್ ಸರ್ಕಲ್ಗೆ ಕಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೇವೆ. ಆಲ್ರೆಡಿ ಬಂಧುಗಳೇ, ನಿಮಗೆ ಯಾರು ಫೋನ್ ಹಚ್ಚಾಕತ್ತಾರ, ಯಾರು ಗಾಡಿ ಹಿಡಿದಾರ ಅಂತ ಹೇಳ್ತಾರಲ್ಲ, ಪೊಲೀಸ್ ಇಲಾಖೆಯವರು ಹಿಡಿದಿಲ್ಲ ಅಂತ ಹೇಳ್ತಾರೆ, ಯಾರು ಗಾಡಿ ತಾವು ತಡೆ ಹೊಡೆದಿಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ನಿಮಗೆ ಯಾವ ಪೊಲೀಸರು ಯಾವ ಜಾಗದಾಗ ಗಾಡಿ ಹಿಡಿದಾರ ಆ ವಿಡಿಯೋ ಮಾಡಿ ನಿಮ್ಮ ವಾಟ್ಸಪ್ಗೆ ಕಳಿಸಿ. ಇಲ್ಲಿ ಆರಕ್ಷಕ ಸಿಬ್ಬಂದಿ ಪೊಲೀಸ್ ಅಧಿಕಾರಿಗಳಿದ್ದಾರೆ, ನಾವು ಅವರಿಗೆ ತೋರಿಸೋಣ. ಯಾಕಂದ್ರೆ ನಾವು ಹೇಳೋದ್ರಿಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕಾಗಿ ಇನ್ನೂ ಹತ್ತು ಮಂದಿ ಜನ ಬರಲಿದೆ, ಯಾರು ಮುಂದೆ ಹೋಗಬೇಡ್ರಿ. ಶ್ರೀ ಗುರು ಲಿಂಗಶರಣ ಚೌಡಯ್ಯನವರಿಗೆ.
ರಾಮ ಮಂದಿರ್ ಸರ್ಕಲ್ ನಿಂದ ರಾಮ ಮಂದಿರ್ ಸರ್ಕಲ್ ನಿಂದ ಬರ್ತಾಬಾದ್ವರೆಗೂ ಕ್ರೂಸರ್ಗಳ ಲೈನ್ ಹತ್ಯಾದಂತ, ಟ್ರಾಫಿಕ್ ಜಾಮ್ ಆಗ್ಯದಂತ. ಬರ್ಲತ್ತಾರ ಜನ ಮಕ್ಕೊಂಡಿಲ್ಲ, ಇಲ್ಲ ಹೊಂಟರ ಜನ. ನಾವೆಲ್ಲ ತಾಳ್ಮೆಯಿಂದ ಇರ್ಬೇಕು. ಇವತ್ತು ಪೂರಾ ದಿನ ಹೋಗಲಾಕ ನಲವತ್ತು ವರ್ಷ ಹೋಗ್ಯದ. ಇನ್ನ ಒಂದಿನ ತಾಲೂಕು ಏನಾಗ್ತದ? ನಲವತ್ತು ವರ್ಷ ಹೋಗ್ಯದ ಈ ಹೋರಾಟ ಸಲುವಾಗ. ಇವತ್ತು ಬೆಂಕಿ ಹತ್ತದ ಕುಂಟ್ಯಾಗ ಎಲ್ಲರಿಗೆ ಬ್ಯಾಡ್ರಿ, ಇನ್ನ ಬಾಳ ಮುಂದದ. ಆ ಇದು ಬರೀ ಟ್ರೇಲರ್ ಅದ, ಪಿಕ್ಚರ್ ಇಲ್ಲ ಬಾಕಿ.
ಸಮಾಜ ಬಂಧುಗಳು ಎಲ್ಲರೂ ವಿನಂತಿ, ನೀವು ಯಾವ್ಯಾವ ತಾಲೂಕ್ನವ್ರು ಇಲ್ಲಿ ಬಂದಿದ್ದೀರಿ, ಇನ್ನೂ ಬರೋರಿದ್ದಾರೆ, ಎಲ್ಲರೂ ಮೆಸೇಜ್ ಕಲೆಕ್ಟ್ ಮಾಡ್ಕೊಳ್ಳೋರು ಎಲ್ಲೆಲ್ಲಿದ್ದಾರೆ ಅಂತ ಹೇಳಿ. ಯಾಕಂದ್ರೆ ನಾವು ಪೊಲೀಸ್ ಇಲಾಖೆದವ್ರಿಗೆ ಕೇಳ್ತಾ ಇಲ್ಲ. ಅದಕ್ಕಾಗಿ ನೀವೇನ್ ಮಾಡ್ರಿ, ನಿಮ್ ತಾಲೂಕ್ ಎಲ್ಲಿದ್ದಾರ, ಬಂದಾರ ಎಲ್ಲ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಫೋನ್ ಹಚ್ಚಿ ಕನೆಕ್ಟ್. ಬಂಧುಗಳೇ, ಮಾರ್ಕೆಟ್ ರಸ್ತೆಯಲ್ಲಿ ಇರ್ತಕ್ಕಂತ ಎಲ್ಲ ಸಮಾಜ ಬಾಂಧವರು ಮುಂಭಾಗದಲ್ಲಿ ಬರ್ಬೇಕು.
ದಯವಿಟ್ಟು ಎಲ್ಲಾ ರಸ್ತೆಗಳನ್ನ ಬ್ಲಾಕ್ ಮಾಡ್ಬೇಕ್ರಿ. ಯಾವುದೇ ವಾಹನಗಳು ತಿರುಗಾಡಬಾರ್ದು. ನಮ್ಮ ಸಮುದಾಯದವರು ಎಲ್ಲರೂ ಬ್ಲಾಕ್ ಮಾಡ್ಬೇಕು, ರೌಂಡ್ ಮಾಡ್ಬೇಕು ಪೂರಾ ಸರ್ಕಲ್. ಎಲ್ಲರೂ ಎಲ್ಲಾ ರಸ್ತೆಗಳನ್ನ ಬ- ಏನು ಬ್ಲಾಕ್ ಮಾಡ್ಬೇಕ್ರಿ. ಯಾರು ಸಣ್ಣ ಒಂದು ಗಾಡಿನೂ ಬಿಡ್ಲಕ್ ಹೋಗ್ಬೇಡ್ರಿ. ಆಲ್ರೆಡಿ ರಸ್ತೆಯನ್ನು ಚೇಂಜ್ ಮಾಡಿದೆ ಅಂತ ಹೇಳಿ ಆದೇಶ ಮಾಡಿದ್ದಾರೆ. ಈ ಮತ್ತೆ ಇದೇ ರೋಡ್ ಬಿಟ್ರೆ ಏನಂತಾರೆ ಅದಕ್ಕೆ?
ಕೋಲಿ ಸಮಾಜಕ್ಕೆ, ಕೋಲಿ ಸಮಾಜಕ್ಕೆ, ವಿಠಲ್ ಹೇರೂರವರಿಗೆ, ವಿಠಲ್ ಹೇರೂರವರಿಗೆ, ಕೋಲಿ ಸಮಾಜಕ್ಕೆ. ಯಾದಗಿರಿಯ ಜೆಡಿಎಸ್ ನ ಜಿಲ್ಲಾಧ್ಯಕ್ಷರಾದ ಸುಭಾಷ್ ಚಂದ್ರ ಹೊನ್ಗೇರವರು ಒಂದೆರಡು ತಮ್ಮ ನುಡಿಗಳನ್ನು ಆಡ್ಬೇಕಾಗಿ ಅವರಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲ ರಸ್ತೆಗಳನ್ನ ಬ್ಲಾಕ್ ಮಾಡಬೇಕು. ಸಮುದಾಯದವರ ಹತ್ರ.